ನಾನು ಪ್ರೇಮು ಕೈಯಲ್ಲಿ ಚಾಕ್ಲೇಟ್ ತರ್ಸ್ಕೊಂಡೀನಿ. ಹಂಗ ಇವತ್ತು ನಾ ಮನಿ ಕೆಲ್ಸನೂ ಅವನಿಗೆ ಹಚ್ಚಿನಿ. ಏನ್ ಕೆಲಸ ಮಾಡಿಬಿಟ್ಟು ನೀರ್ ಕುಡ್ಕೋತ ನಿಂತಿಯಲ್ಲ? ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ನಾವೇ ಗೆಲ್ಲೋದು.
ರಾಂಗ್ ಗುರು.
ಇವತ್ತು ಮನಿ ಕೆಲಸ ಎಲ್ಲ ನೀನೇ ಮಾಡ್ತಿಲ್ಲ, ನಾನ್ತ್ರು ಆರಾಮ್ ರಾಣಿಗತ್ತೆ ಕುಂತ್ ಬಿಡ್ತೀನಿ. ಹೆಂಗಂತಿ?
ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ.
Very good, very good.
ಮಹಾರಾಣಿಯ ಹಾಗೆ.
ಇವತ್ತ ನನಗ ಏನು ಕೆಲಸ ಇಲ್ಲ, ಮಾಡು ಮಾಡು, ಎಲ್ಲ ಕೆಲಸ ನೀನೇ ಮಾಡು.
ಮೊದಲು ಬರೀ ಹೇರ್ ಫಾಲ್ ಹೇರ್ ಫಾಲ್ ಅಂತಿದ್ದೆಲ್ಲ, ಈಗ ಆಗಾಕತ್ತಿಲ್ಲಲ್ಲ ನಿನಗ?
ನನಗೂ ಮೊದಲಿಂದಾನು ಹೇರ್ ಫಾಲ್ ಅದು ಭಾಳ ಆಗ್ತಿತ್ತು, ಪ್ರೆಗ್ನೆನ್ಸಿಕಿನ ಮುಂಚೆನೂ ಆದ್ಮೇಲೇನು. ಆಮೇಲೆ ನನಗೆ ಈ ಪ್ರಾಡಕ್ಟ್ ಸಿಕ್ತು, ಅದೇ ಆಲ್ಪ್ಸ್ ಗುಡ್ನೆಸ್ ಅವರ ರೋಸ್ಮರಿ ವಾಟರ್ ಸ್ಪ್ರೇ. ನೋಡ್ರಿ, ಆಲ್ರೆಡಿ ನಾ ಇಷ್ಟು ಯೂಸ್ ಮಾಡೀನಿ. ಇದು ಯಾಕೆ ಬೆಸ್ಟ್ ಅಂದ್ರೆ ಲೈಟ್ ವೇಟ್ ಐತಿ ಹಾಗೂ ಇದು ಜಲ್ದಿ ಅಬ್ಸಾರ್ಬ್ ಆಗುತ್ತೆ ಮತ್ ನಮ್ ಸ್ಕ್ಯಾಲ್ಪ್ ನ ಗ್ರೀಸಿ ಆಗ್ಸಲ್ಲ ಅಂಡ್ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತ, ಜೊತೆಗೆ ಹೇರ್ ಗ್ರೋತಿಗೂ ಹೆಲ್ಪ್ ಮಾಡುತ್ತ. ಬರೇ 12ನೇ ವಾರ ಒಳಗ ರಿಡ್ಯೂಸ್ ಮಾಡುತ್ತ. ನೀವೇ ನೋಡ್ತಿರ್ಬೋದು ನನ್ನ ಬೇಬಿ ಹೇರ್ಸ್ಗಳು ಹೆಂಗ್ ಗ್ರೋತ್ ಆಗ್ಯಾವ ಅಂತ. ಮತ್ತಿದು ಇಂಡಿಯಾಸ್ ಓನ್ಲಿ ಕ್ಲಿನಿಕಲಿ ಟೆಸ್ಟೆಡ್ ಐತಿ. ಪ್ರಾಡಕ್ಟ್ ಬೇಕಂದ್ರೆ ಕೊಟ್ಟಿರೋ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ಆರ್ಡರ್ ಮಾಡಿ, ಇಲ್ಲ purplle.com ಒಳಗೆ ಹೋಗಿ ಬೈ ಮಾಡ್ರಿ.